ಹರೇ ಶ್ರೀನಿವಾಸ. ಎಂಥ ಸೊಗಸು ನೋಡ, ಎಂಥ ಸೊಗಸು ನೋಡ, ಎಂಥ ಸೊಗಸು ನೋಡ, ಎಂಥ ಸೊಗಸು ನೋಡ. ಚಿಂತಾಮಣಿಯು ಬಂದ ನೋಡ, ಎಂಥ ಸೊಗಸು ನೋಡ, ಎಂಥ ಸೊಗಸು ನೋಡ. ಇನ್ನೆಂತಹದೆ ಮೈಯ ಹರಿಣಾಕ್ಷಿ ಬಂದು ಎಂಥ ಸೊಗಸಿಲೆ ಕುಳಿತ್ಯಾರೆ, ಎಂಥ ಸೊಗಸು ನೋಡ, ಎಂಥ ಸೊಗಸು ನೋಡ. ಕುಂತಿ ಅರಮನೆಯೊಳು ಕಾಂತೆ ರುಕ್ಮಿಣಿ ಬಾವೆ ಚಂದ್ರಕಾಂತಿ ಎಂದು ಪುತ ಕುಳಿತಾರೆ. ಕುಂತಿ ಅರಮನೆಯೊಳು ಕಾಂತೆ ರುಕ್ಮಿಣಿ ಬಾವೆ ಚಂದ್ರಕಾಂತಿ ಇಂದು ಪುತ ಕುಳಿತಾರೆ. ಕಾಂತಿ ಇಂದು ಪುತ ಕುಳಿತಾರೆ. ಪಾಂಡವರ ಎಂಥ ಸುಕೃತವು ಫಲಿಸಿತು, ಎಂಥ ಸೊಗಸು ನೋಡ, ಎಂಥ ಸೊಗಸು ನೋಡ, ಎಂಥ ಸೊಗಸು ನೋಡ, ಎಂಥ ಸೊಗಸು ನೋಡ. ಛತ್ರ ಹಿಡಿದವರೆಷ್ಟು, ಚಾಮರ ಬೀಸುವರೆಷ್ಟು, ನರ್ತನ ಮಾಡುವರೆಷ್ಟು. ಛತ್ರ ಹಿಡಿದವರೆಷ್ಟು, ಚಾಮರ ಬೀಸುವರೆಷ್ಟು, ನರ್ತನ ಮಾಡುವರೆಷ್ಟು. ನರ್ತನ ಮಾಡುವರೆಷ್ಟು, ಸಭೆಯೊಳು ಕೀರ್ತನ ಮಾಡುವರೆಷ್ಟು. ನರ್ತನ ಮಾಡುವರೆಷ್ಟು, ಸಭೆಯೊಳು ಕೀರ್ತನ ಮಾಡುವರೆಷ್ಟು. ಎಂಥ ಸೊಗಸು ನೋಡ, ಎಂಥ ಸೊಗಸು ನೋಡ. ಚಿಂತಾಮಣಿಯು ಬಂದ ನೋಡ, ಎಂಥ ಸೊಗಸು ನೋಡ, ಎಂಥ ಸೊಗಸು ನೋಡ. ಗಾಳಿ ಬೀಸುವರೆಷ್ಟು, ಬಹಳೆ ಹೊಗಳುವರೆಷ್ಟು, ಕೇಳೋ ರಮೇಶನ್ ಮಡದಿಯರ. ಗಾಳಿ ಬೀಸುವರೆಷ್ಟು, ಬಾಳೆ ಹೊಗಳುವರೆಷ್ಟು, ಕೇಳೋ ರಮೇಶನ್ ಮಡದಿಯರ. ಕೇಳೋ ರಮೇಶನ ಮಡದಿಯರ ಮುಂದೆ ನಿಂತು ಹೇಳಿ ಕೊಂಬುವರೆಷ್ಟು. ಕೇಳೋ ರಮೇಶನ ಮಡದಿಯರ ಮುಂದೆ ನಿಂತು ಹೇಳಿ ಕೊಂಬುವರೆಷ್ಟು. ಎಂಥ ಸೊಗಸು ನೋಡ, ಎಂಥ ಸೊಗಸು ನೋಡ.
ಎಂಥ ಸೊಗಸು ನೋಡ, ಎಂಥ ಸೊಗಸು ನೋಡ. ಚಿಂತಾಮಣಿಯು ಬಂದ ನೋಡ, ಎಂಥ ಸೊಗಸು ನೋಡ, ಎಂಥ ಸೊಗಸು ನೋಡ, ಎಂಥ ಸೊಗಸು ನೋಡ, ಎಂಥ ಸೊಗಸು ನೋಡ. ಧನ್ಯವಾದಗಳು.